ವೀರಭದ್ರಪ್ಪ ಅಂತ ಹೇಳಿ ಈ ಜಮೀನಿನ ಓನರ್ ಓನರ್ ಬಂದು ನಮ್ಮ ತಂದೆ ಆಗಿದ್ದಾರೆ. ನಾನು ಈ ಜಮೀನಲ್ಲಿ ವ್ಯವಸಾಯ ಮಾಡ್ತಾ ಇರೋದು. ನಮ್ಮ ಜಮೀನು ಈ ಜಮೀನಲ್ಲಿ ಶನಿವಾರ ರಾತ್ರಿ ಬಂದು ಆನೆಗಳು ತುಂಬಾ ದಾಳಿ ಮಾಡಿದೆ. ದಾಳಿ ಅಂದ್ರೆ ಸೋಲಾರ್ ಫೆನ್ಸಿಂಗ್ ದಾಟಿ ಸೋಲಾರ್ ಹಾಕಿದ್ವಿ. ಸೋಲಾರ್ ದಾಟಿ ಬಂದು ಆ ಸೋಲಾರ್ ಫೆನ್ಸಿಂಗ್ ಒಂದು ಹತ್ತು ಹದಿನೈದು ಕಲ್ಲು ಹಾಳಾಗಿದೆ. ನೆಕ್ಸ್ಟ್ ನಾಲ್ಕು ತೆಂಗಿನ ಮರಗಳು ಉಂಟಿಸಿದೆ, ಜೊತೆಗೆ ಬಾಳೆ ಎಲ್ಲ ಹಾಳಾಗಿದೆ. ಏನಪ್ಪಾ ಅಂದ್ರೆ ನಾನು ಶನಿವಾರ ನೈಟ್ ಆಯ್ತು, ಭಾನುವಾರ ಬೆಳಗ್ಗೆಯಿಂದ ಎಲ್ಲ ಅಧಿಕಾರಿಗಳಿಗೂ ಫೋನ್ ಮಾಡ್ತಾ ಇದ್ದೀನಿ. ಒಬ್ಬ ಅಧಿಕಾರಿ ದೊಡ್ಡ ಮಟ್ಟದಲ್ಲಿ ಡಿಸಾಸ್ಟರ್ ಆಗ್ಲಿ, ಚಿಕ್ಕ ಮಟ್ಟದಲ್ಲಿ ಡಿಸಾಸ್ಟರ್ ಆಗಿರ್ಲಿ, ಅದನ್ನ ನೋಡಿ ಬಂದು ಪರಿಶೀಲನೆ ಮಾಡ್ಬೇಕು. ಅವ್ರ ಪರಿಹಾರ ನಾವು ಬೇಡ, ಶಾಶ್ವತವಾದ ಪರಿಹಾರ ಕೊಡೋ ದಿಕ್ಕಿನಲ್ಲಾರು ಏನಾದ್ರು ಒಂದ್ ಬಂದು ನೋಡಿದ್ರೆ ಅವ್ರ ಅಭಿಪ್ರಾಯಗಳು ತಲೆಗೆ ಒಲಿತದೆ ಅನ್ನೋ ದಿಕ್ಕಿನಲ್ಲಿ ನಾವು ಫೋನ್ ಮಾಡ್ತಾ ಇದೀವಿ. ಎಸ್ ಎಫ್ ಇಂದ ಹಿಡಿದು ಆರ್ ಎಫ್ ಇಂದ ಹಿಡಿದು ಅವ್ರ ಡೆಸಿಗ್ನೇಷನ್ಗಳ ಬಗ್ಗೆ ನಮ್ಗೆ ಅಷ್ಟಾಗಿ ಗೊತ್ತಿಲ್ಲ. ಎಲ್ರಿಗೂ ಫೋನ್ ಮಾಡಿದ್ವಿ. ಫೋನ್ ಮಾಡಿ ಕೊನೆಯಲ್ಲಿ ಅದು ಯಾರೋ ನ್ಯೂಸ್ ಚಾನೆಲ್ ಅವ್ರು ಬರ್ತಾರೆ ಅಂತ ಮಾಹಿತಿ ಕೊಟ್ಟ ಮೇಲೆ ಒಬ್ರು ಯಾರೋ ವಾಚರ್ ಲೆವೆಲ್ ಅವರು ಬಂದು ಫೋಟೋ ತಗೊಂಡು ಹೋಗಿದ್ದಾರೆ ಅಂತ ಒಂದು ಬಿಟ್ರೆ, ನಾವು ಪರಿಹಾರ ಕೊಡೋದಕ್ಕಿಂತ ಮುಖ್ಯವಾಗಿ ಶಾಶ್ವತವಾದ ಪರಿಹಾರ. ವರ್ಷಕ್ಕೆ ಐದೈದು ಮರ ಹೋಗ್ತಾ ಇದ್ರೆ ಹೋದ ವರ್ಷ ಬತ್ತು ಒಂದ್ ಐದು ಮರ ಹೋಯ್ತು, ಪರಿಹಾರ ಕೊಡದೆ ಹೋಗ್ತಾರೆ. ಇಪ್ಪತ್ತು ವರ್ಷದಿಂದ ನಮ್ಮ ಜಮೀನಿಗೆ ಆನೆ ದಾಳಿ ಇದೆ. ಅಷ್ಟಾಗಿ ಆನೆ ದಾಳಿ ಇಲ್ದಾನೆ ಇದ್ರು ಅದಿದ್ರು ನಾವು ಫೋನ್ ಮಾಡಿ ಹೇಳ್ತಿದ್ವಿ, ಅವ್ರು ಪರಿಹಾರ ಕೊಡ್ತೀವಿ ಅಂತ ಬಂದಿದ್ರು. ನಮ್ಮ ಅಪ್ಪನ ಹೆಸರಿನಾಗ್ಲಿ ನಮ್ಮ ಹೆಸರಿನಾಗ್ಲಿ ಇವತ್ತು ಗಂಟೆ ಇಪ್ಪತ್ತು ವರ್ಷದಿಂದ ಒಂದ್ ಚೆಕ್ ತಗೊಂಡಿಲ್ಲ. ನಾವು ವ್ಯವಹಾರ ಮಾಡಕ್ ಶುರು ಆದಾಗಿನಿಂದನೂ ಒಂದ್ ಚೆಕ್ ತಗೊಂಡಿಲ್ಲ ನಮ್ಮ ಮನೇಲಿ. ಅವ್ರು ತಗೊಂಡಿದ್ರೆ ನಾವು ಪರಿಹಾರನೂ ಬೇಡ. ಆದ್ರಿಂದ ಇವಾಗ್ಲಾದ್ರೂ ಬಂದು ನೋಡಿ ಅದು ಸೂಕ್ತ ರೀತಿಯಲ್ಲಿ ಏನಾದ್ರು ಕಂಟ್ರೋಲ್ ಮಾಡಕ್ಕಾದ್ರೆ ಮಾಡಿ, ಅಥವಾ ನಮ್ಗೇನಾದ್ರು ಸಾಂತ್ವನ ಹೇಳಕ್ಕಾದ್ರೆ ಹೇಳಿ ಅಂತ ಅಷ್ಟೇ. ನಮ್ಗೇನ್ ಅವ್ರು ಬಂದು ಒರ್ಸಿ ಕೂರ್ಸಿ ಏನು ಮಾಡೋದ್ ಬೇಡ.
ನೀವು ಪ್ರತಿ ಸಲ ಅಧಿಕಾರಿಗಳಿಗೆ ಕೇಳ್ಕೊತಾನೆ ಇದ್ದೀರಾ?
ಕೇಳ್ಕೊತಾ ಇದೀವಿ. ನಮ್ ಮನೆ ಇದೇ ಜಮೀನ್, ನಮ್ ಜಮೀನು ಇದ್ರ ಪಕ್ಕದಲ್ಲಿ ಒಂದ್ ಜಮೀನು ಟೊಮೊಟೊ ತೋಟ ಇದೆ, ಅದನ್ನ ನಾಶ ಮಾಡಿದಾಗ ನಮ್ ತಮ್ಮನಿಗೆ ಬಂದು ಪರಿಹಾರ ಕೊಡ್ತೀವಿ, ಅದ್ ಕೊಡ್ತೀವಿ ಅಂದ್ರೆ ನಾವು ಪರಿಹಾರ ಬೇಡಿ, ಹಾಗೂ ಪರಿಹಾರ ತಗೊಂಡಿಲ್ಲ. ಹೋದ ವರ್ಷ ಇದೇ ಜಮೀನಲ್ಲಿ ಕುಂಬಳ ಹಾಕಿದ್ವಿ, ಕುಂಬಳನ್ನು ಬಂದು ತಿಂತು, ನಾವು ಪರಿಹಾರ ತಗೊಂಡಿಲ್ಲ. ಇಪ್ಪತ್ತು ವರ್ಷದಿಂದ ನಮ್ ಜಮೀನು ಹಣ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ರು ನಾವು ಯಾವುದೇ ರೀತಿಯ ಪರಿಹಾರ ತಗೊಂಡಿಲ್ಲ, ತಗೊಳ್ಳೋದಿಲ್ಲ, ಇನ್ನು ಮುಂದೆ ಕೊಡೋದು ಬೇಡ. ಪರಿ ಪರಿಣಾಮಕಾರಿಯಾಗಿ ಆನೆ ಬರಬಾರ್ದಂಗೆ ಅಥವಾ ಅವ್ರೇನೋ ಮಾಡ್ತಾರಲ್ಲ ರೈಲ್ವೆ ಟ್ರ್ಯಾಕ್ ತರ ಏನೋ ಒಂದ್ ಮಾಡಿ ಕಾಂಪೌಂಡ್ ತರ ಮಾಡಿ ಆನೆ ಬರ್ಬಾರ್ದಂಗ್ ಮಾಡಿ, ಅಥವಾ ನಮ್ ರೈತರಿಗೆ ಆನೆ ಬಂದಿದೆ ಅನ್ನೋ ದಿಕ್ಕಿನಲ್ಲಿ ಬಂದು ಅವರಾದ್ರೂ ಒಂದ್ ಏನಾದ್ರು ಮಾಡಿದ್ರೆ ವಾಚರ್ಗಳ ಲೆವೆಲ್ ನಾವ್ ಯಾರು ಗದರಕ್ಕಾಗಲ್ಲ. ಅವ್ರ ಗದ್ರಿ ನಾಳೆ ಕೇಸು ಕೋರ್ಟು, ನಮ್ ಜೀವನ ಮಾಡೋದೇ ಕಷ್ಟವಾಗಿರೋ ಹೊತ್ಲಿ ಕೋರ್ಟು ಕೇಸು ಅಂತ ಎಲ್ಲ ಏನು. ಈ ತರವಾಗಿ ಇರೋದ್ರಿಂದ ನಮ್ಗೇನಾದ್ರು ಒಂದು ಸಾಂತ್ವನ ಹೇಳೋ ರೀತಿಲಿ ಯಾರೋ ಯಾರೋ ಒಬ್ರು ಬಂದು ಸ್ಪಂದಿಸಿದ್ರೆ ಸಾಕು. ನಾನು ಎಲ್ಲಾ ರೀತಿಯ ಅಧಿಕಾರಿಗಳಿಗೂ ಫೋನ್ ಮಾಡಿದೀನಿ. ಕೊನೆಗಾಲಕ್ಕೆ ಸಚಿವರು ಪಿ ಎಗಳಿಗೂ ಮಾಡಿ ವಿಷಯ.